ಮಧ್ಯಸ್ಥರ ಸ್ವಾಮಿನ ಭೂಮಿನ ಬಾಡಿಗೆ ಮಲ್ತೊಂಡೆ ನಮ್ಮ ರಾಜ್ಯೋಡು ಹೊಯ್ಬೋಡು ಬರೋದು ಬತ್ರ ಜಲ ತೋದುರೆಲ್ಲ ಚಿತ್ರ ಒರ್ತ್ಯಪ್ಪ ಬುಡಲಾಲ್ದಿನ ಪಾದುಕು ತರ ತಕ್ಕ ಉಂಡು ಮತ್ತೆ ಕ್ಲೇಶರ ದೇವರ ಧರ್ಮೋಡು ನಂಬುದಿ ಒಂದು ಮತ್ತೆ ಅಧಿಕಾರ ಬಿಟ್ಟರು ಇಲ್ಲಿ ಚಂಡಿ ಬಂಟಲಾಧಾರ ಮತ್ತೊಂಡೆ ನಮ್ಮ ಅಲಕೆಡೆ ಬೇರೆ ಬೇರೆ ಶರಣಮಾಂಗಣಪತಿ ದೇವರ ಚಿತ್ತನ್ನು ಬತ್ತೊಂಡೆ ಬಳಕೆ ಮಾರ್ರಿ ಕಟ್ಟಡೆ ಬ್ರಹ್ಮಲಿಂಗೇಶ್ವರ ದೇವರ ಮಂತೊಂದು ತುಂಬುದಿ ಒಂದು ಮತ್ತೆ ಮಂಗಳೂರು ಸಾವಿರ ಸೀಮೆನ ಕಾತೊಂದು ಬತ್ತಿನ ಮಂಗಳದೇವಿನ ಧರ್ಮನ ಬತ್ತೊಂಡೆ ಕದ್ರಿ ಮಂಜುನಾಥ ದೇವರ ಚಿತ್ತನ ಬತ್ತೊಂಡೆ ಅಧಿಕಾರ ಪೀಠರು ಕುಟುಂಬಾಧಿಕಾರದ ಸರ್ವಶಕ್ತಿಗಳಿಗೆ ಮಾಯದ ಬೇಟು ಕೊರೊಂದು ಬತ್ತೆ ಆಕಾಶದ ಬಗ್ಗೆ ಭೂಮಿಗೆ ಮುಖ್ಯಾದ ಬತ್ತಿನ ಹಿರಿಯಾಕಲ ಧರ್ಮನ ಬತ್ತೊಂಡೆ ಎಲ್ಲ ಪಾಪದ ಕುಟುಂಬದ ಭಕ್ತಿ ಮನ ಮೆಚ್ಚೋಂಡ ಮತ್ತೆ ನಮ್ಮಿನನ್ನ ಸಂತರಡ ನಮ್ಮಿನನ್ನ ಸಂತರಡ ನಮ್ಮ ಒಂದು ಭಕ್ತಿಯನ್ನ ಸಂತರಡ ಎತ್ತರ ಅನಾದಿ ಕಾಲದ ಕತ್ಲೆ ಪೂರ್ವಕಾಲದ ಪದ್ಧತಿ ಧರ್ಮೆತ್ತಿನ ಮಣ್ಣಮ್ಮ ಪುಣ್ಯತ್ತಿನ ಸಾನ್ನಿಧ್ಯ ಆರು ಬೋತ್ತರ ಕಡೆ ಬೀರು ಬೋತ್ತಿನ ಗುಡ್ಡೆದು ಮಾಯನು ಬರಮಲ್ಪವನ ಚಿತ್ರ ಪೊರ್ತು ಗಲಿಗೆ ಸಮಯ ಸಂದರ್ಭದ ಪಾಲು ಪುಂಚೊಡಿತ್ತಿನ ಮರಿಯಾನ ರಾಜ್ಯದ ಕಲಕ ಜಿಜರಥದ ಬರ್ಪಿನ ಚಿತ್ರ ಗಲಿಗೆ ಪುಂಚಬದ್ಧ ಜುಪ್ಪೆ ಮಾಸಿಸೆಯಾದ ಒಟ್ಟೆ ಪಡೆಯಲು ಮತ್ತಿನ ಚಿತ್ರ ಅಧಿಕಾರ ಪೀಠದ ಕತ್ಲೆಯನ್ನ ಈ ಮುಹೂರ್ತದ ಗಳಿಗಳ ಅಪ್ಪದ ಮಣ್ಣಿನ ಬೊಲ್ದದ ಬೊಟ್ಟದಿ ಒಂದು ಕಲಿಯುಗದ ಅಂತ್ಯಕಾಲದ ಶಕ್ತಿಯಾರು ರಾಜ್ಯದ ಕಲಕ್ಕೆ ಕಟಿ ಸಮಕ್ಕಳು ನೆಚ್ಚಿದ ಎಲ್ಪ ಪ್ರಾಯದ ದೈವಯಾನ ಏಳು ಪ್ರಾಯದ ಮಾನವನ ವಿತ್ತು ಎಡತ್ತ ಕೈಟು ಬೊಂಬೈದೊಂದಿಲ್ಲ ಒತ್ತಿ ಬೆತ್ತಲ ಬಲತ ಕೈಟು ಕಲ್ಪವೃಕ್ಷ ಮೂಜಿ ಕಣ್ಣ ಪಡವಲು ಮತ್ತೊಂದು ಪರಕ ಕದ್ರ ಮುಡಿಯಾರೊಂದು ಅಂಗಗು ಬಡುಪು ಚಿತ್ರ ಆಭರಣದಾರ ಮತ್ತೊಂದು ಬೊಳ್ಳಿಡಿ ಬಲ್ಪು ಬಂಗಾರದ.